ಸೊ ಸ್ಟ್ರೈಟ್ ಹೋದರೆ ಭರಚುಕ್ಕಿ ಫಾಲ್ಸ್ಗೆ ಹೋಗ್ಬೋದು. ಸೊ ಇದು ಬೈಪಾಸ್ ಮಾಡಿರೋದ್ರಿಂದ ಯಾರು ಸಹ ಈ ಒಂದು ರಸ್ತೆಯನ್ನು ಅನುಸರಿಸುತ್ತಿಲ್ಲ. ಸೊ ಇದುವೇ ಕೊಳ್ಳೇಗಾಲ ರಸ್ತೆ, ಇದು ಬೆಂಗಳೂರು ಮಳವಳ್ಳಿ ರಸ್ತೆ ಇದು. ಸೊ ಇದು ಭರಚುಕ್ಕಿಗೆ ಹೋಗ್ತಕ್ಕಂಥ ರಸ್ತೆ. ಸೊ ಏನೋ ನಮ್ಮ ಈ ಭಾಗ ನಮ್ಮ ಚೆಲುವ Chamaraja nagar district ಆಗಮಿಸುವ ಪ್ರವಾಸಿಗರು ಭರಚುಕ್ಕಿ ಜಲಪಾತಕ್ಕೆ ಸೊ ಏನೋ ಮಳವಳ್ಳಿ ಬೆಂಗಳೂರು ಭಾಗವಾಗಿ ಆಗಮಿಸ್ತಕ್ಕಂಥವ್ರು ಇಲ್ಲಿ ಬಂದು ಸೊ ಇಲ್ಲಿ ಲೆಫ್ಟ್ ತಗೊಳ್ಳಿ. ಸೊ ಸ್ಟ್ರೈಟ್ ಹೋದ್ರೆ ಸತ್ಯಗಾಲ, ಸೊ ಬೈಪಾಸ್ ರಸ್ತೆಯನ್ನು ಅನುಸರಿಸಿದರೆ ಕೊಳ್ಳೇಗಾಲ. ಮನಸ್ಸಿಗೆ ತುಂಬಾ ಬೇಜಾರಾಗೋದ್ರೆ ನಾನು ಈ ಒಂದು ಭರಚುಕ್ಕಿ ಜಲಪಾತಕ್ಕೆ ಆಗಮಿಸ್ತೀನಿ. ಸೊ ಇಲ್ಲಿ ನಾವು ಭರಚುಕ್ಕಿ ಜಲಪಾತ ಮಾತ್ರ ನೋಡೋದಲ್ಲ, ಗಗನಚುಕ್ಕಿ ನೋಡ್ಬೋದು, ಹಾಗೆ ವೆಲ್ಲೆಸ್ಲಿ ಬ್ರಿಡ್ಜ್ ನೋಡಬಹುದು, ಹಾಗೆ ಒಂದು 4 ದೇವಾಲಯಗಳನ್ನು ಸಹ ನೋಡಬಹುದು. ಪ್ರವಾಸಿಗರು ಯಾರ್ಯಾರು ಏನೆಲ್ಲ ನೋಡ್ಬೋದು ಪ್ರತಿಯೊಂದು ಮಾಹಿತಿಯನ್ನು ನಾನು ಹೇಳ್ತೀನಿ, ಕೊನೆ ತನಕ ನೋಡಿ. ಸ್ಟ್ರೈಟ್ ಹೋದ್ರೆ ಜಾಗೇರಿ ಅಂತಕ್ಕಂಥ ಗ್ರಾಮ ಸಿಗುತ್ತೆ. ನಾವು ಎಡಗಡೆ ತೆಗೆದುಕೊಂಡ್ರೆ ಇಲ್ಲಿ ಶಿವನ ಸಮುದ್ರ ಮತ್ತು ಭರಚುಕ್ಕಿ ಜಲಪಾತಕ್ಕೆ ಭೇಟಿ ನೀಡಬಹುದು. ಸೊ ಬಂಧುಗಳೇ, ಇದುವೇ ವೆಲ್ಲೆಸ್ಲಿ ಬ್ರಿಡ್ಜ್ ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಈ ಬಾರಿ ಯಥೇಚ್ಛವಾಗಿ ಮಳೆ ಆದ್ದರಿಂದ ಸೊ ಬ್ರಿಡ್ಜು ತಾವು ವೀಕ್ಷಣೆ ಮಾಡಬಹುದು, ಕುಸಿದು ಬಿದ್ದಿದೆ. ಮಳೆ ಹೆಚ್ಚಾಗಿತ್ತು, ಹಾಗೆ ಬ್ರಿಡ್ಜು ಕಳೆದುಕೊಂಡು ಬೀಳ್ತು. ಸೊ ಲಾಸ್ಟ್ ಟೈಮ್ ಮೊದಲೊಂದ್ಸಲ 2020ರಲ್ಲೇನೋ, ಎಸ್ 2020 ಅಂದ್ಕೊಳ್ತೀನಿ. ಸೊ ಆವಾಗಲೂ ಅಷ್ಟೇ ಈ ಒಂದು ಬ್ರಿಡ್ಜು ಕುಸಿದು ಬಿದ್ದ ಪರಿಣಾಮ ಈ ಒಂದು ಕಂಬಗಳನ್ನು ಹೊಸದಾಗಿ ಅಳವಡಿಸಿದ್ದಾರೆ. ಸೊ ಇಲ್ಲಿ ಮತ್ತೆ ಈ ತುದಿಯಲ್ಲೂ ಸಹ ಇಲ್ಲಿ ಬ್ರಿಡ್ಜು ಕುಸಿದು ಬಿದ್ದಿದೆ. ಸೊ ನೋಡೋಣ ಮುಂದೆ ಏನಾದ್ರು ಕಾಮಗಾರಿ ಮಾಡ್ತಾರೆ ಇಲ್ಲ ಹಿಂಗೆ ಅಳಸೋಗುತ್ತಾ ಗೊತ್ತಿಲ್ಲ. ಸೊ ನೋಡಿ, ನಮ್ಮ ಪೂರ್ವಜರ ಕಾಲದಲ್ಲಿ ನಿರ್ಮಿಸಿರುವ ಈ ಒಂದು ವೆಲ್ಲೆಸ್ಲಿ ಬ್ರಿಡ್ಜ್ನಲ್ಲಿ, ಸೊ ಈ ಒಂದು ವೆಲ್ಲೆಸ್ಲಿ ಬ್ರಿಡ್ಜ್ನಲ್ಲಿ ಕನ್ನಡ, ತಮಿಳು, ಹಿಂದಿ, ಮಲಯಾಳ ಈ ಥರ ನೂರಾರು, ಸಾವಿರಾರು ಅಂತ ಹೇಳೋಣ ಅನ್ಕಂಡೆ, ನೂರಾರು ಸಿನಿಮಾಗಳನ್ನು ಮಾಡಿರ್ತಾರೆ ಈ ಒಂದು ವೆಲ್ಲೆಸ್ಲಿ ಬ್ರಿಡ್ಜ್ನಲ್ಲಿ. ನೋಡಿ ಎಷ್ಟು ಅದ್ಭುತವಾಗಿದೆ. ನಮ್ಮ ಕನ್ನಡ ಸಿನಿಮಾಗಳಾದಂಥ ಡಾಕ್ಟರ್ ವಿಷ್ಣುವರ್ಧನ್ ರವರ ಸಿನಿಮಾಗಳು ಸಾಕಷ್ಟು ಮಾಡಿದ್ದಾರೆ. ಸೊ ಇಲ್ಲಿ ಸೂರ್ಯವಂಶ, ತಾವು ಸೂರ್ಯವಂಶ ಸೇವಂತಿಯೇ ಹಾಡಲ್ಲಿ ಈ ಒಂದು ದೃಶ್ಯವನ್ನು ಕಾಣಬಹುದು. ಹಾಗೆ ಕೌರವ, ಹಾಗೆ ದೊರೆ, ಹಾಗೆ ಜನುಮದ ಜೋಡಿ, ಹೀಗೆ ಸಾಕಷ್ಟು ಮಾಡಿದ್ದಾರೆ. ಸೊ ಉಪೇಂದ್ರರವರ ಸಿನಿಮಾ ಸಹ ಮಾಡಿದ್ದಾರೆ, ಸೂಪರ್ ಸ್ಟಾರ್ ಅಂದ್ಕೊಂಡು ತುಂಬ ತುಂಬಾನೇ ಮಾಡಿದ್ದಾರೆ.
ನೋಡಿ, ಬಹಳ ಅದ್ಭುತವಾದ ಒಂದು ಲೊಕೇಶನ್. ಆದರೆ ಇದು ಏನಿಲ್ಲಿ ಚಿತ್ರಗಳನ್ನು ಮಾಡೋದಕ್ಕೆ ಮಾತ್ರ ಸದುಪಯೋಗ ಮಾಡ್ಕೊಂಡ್ರೆ ಹೊರತು ಇದನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಯಾರೂ ಸಹ ಗಮನವನ್ನು ಹರಿಸಿಲ್ಲ. ಅದೊಂದು ಬೇಸರದ ವಿಚಾರ. ಸೊ ಇದನ್ನ ಒಂದು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ದಯವಿಟ್ಟು ಒಂದು ಸಿನಿಮಾ ಮಾಡಿ, ದೇವರು ಒಳ್ಳೇದು ಮಾಡಲಿ. ಸೊ ಇದು ಹೊಸದಾಗಿ ಮಾಡಿರ್ತಕ್ಕಂಥ ಬ್ರಿಡ್ಜ್ಗಳು. ಸೊ ಮೊದಲೆಲ್ಲ ನಮ್ಮ ಪೂರ್ವಜರು ನೋಡಿ ಯಾವ ರೀತಿ ಈ ಒಂದು ಬ್ರಿಡ್ಜ್ನ ಸಹಕಾರದಿಂದ ಸೊ ಈ ಭಾಗವಾಗಿ ಬರ್ತಾ ಇದ್ರು ಅಂತಕ್ಕಂಥದ್ದನ್ನ ನಾವು ವೀಕ್ಷಣೆ ಮಾಡ್ಬೋದು. ಬ್ಯೂಟಿಫುಲ್ ಲೊಕೇಶನ್, ತುಂಬ ಚೆನ್ನಾಗಿದೆ. ಸೊ ಇಲ್ಲೊಂದು ಗಣೇಶನ ದೇವಸ್ಥಾನ ಇದೆ. ಸೊ ಈ ಒಂದು ದೇವಸ್ಥಾನವನ್ನ ಏನೋ ಇಲ್ಲಿ ಒಂದಷ್ಟು ಜನ ದುರುಪಯೋಗವನ್ನ ಮಾಡ್ಕೊಳ್ತಿರೋ, ಅಂದ್ರೆ ಕುಡಿಯೋದು, ತಿನ್ನೋದು, ಅಲ್ಲಲ್ಲೇ ಬಿಸಾಡೋದು, ಸೊ ಈ ರೀತಿ ಎಲ್ಲ ಮಾಡ್ತಿರೋ. ಮೊದಲು ಇಲ್ಲೆಲ್ಲ ವಿಶಾಲವಾಗಿ ಪ್ರದೇಶ ಇತ್ತು. ಸೊ ಇವಾಗ ಏನು ಎಲ್ಲ ಸುತ್ತ ಗೇಟ್ ಗೀಟ್ ಎಲ್ಲ ಹಾಕಿ ಬಂದೋಬಸ್ತ್ ಮಾಡಿದ್ದಾರೆ. ಸೊ ಒಳಗಡೆ ಎಲ್ಲ ಅವಕಾಶಗಳನ್ನ ಕೊಡ್ತಾ ಇಲ್ಲ, ಯಾಕೆಂದ್ರೆ ಇದು ಡೇಂಜರ್ ಪರಿಸ್ಥಿತಿಲಿ ಇರ್ತಕ್ಕಂಥ ಒಂದು ಬ್ರಿಡ್ಜು. ಸೊ ಇದುವೇ ವೆಲ್ಲೆಸ್ಲಿ ಬ್ರಿಡ್ಜು. ಸೊ ಮೊದಲೆಲ್ಲ ಇಲ್ಲಿ ಅವಕಾಶವನ್ನ ನೀಡ್ತಾ ಇದ್ರು. ಸೊ ಈಗ ಏನೋ ಪ್ರವಾಸಿಗರಿಗೆ ಅವಕಾಶವನ್ನ ಕೊಡ್ತಾ ಇಲ್ಲ. ಯಾಕೆಂದ್ರೆ ಯಾವುದೇ ತರಹದ ಅನಾಹುತ ಅಪಘಾತಗಳು ಆಗದಂತೆ ಮುಂಜಾಗ್ರತೆಯ ಕ್ರಮವಾಗಿ ಇಲ್ಲಿ ಸಿಬ್ಬಂದಿ ವರ್ಗವನ್ನ, ಪ್ರವಾಸಿ ಮಿತ್ರ ಸಿಬ್ಬಂದಿ ವರ್ಗವನ್ನ ಇಲ್ಲಿ ನಿಯೋಜನೆ ಮಾಡಿ ಯಾವುದೇ ತರಹದ ಅನಾಹುತ ಆಗದಂತೆ ಮುಂಜಾಗ್ರತೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ. ಸೊ ಇಲ್ಲಿ ಸೇಫ್ ಇಲ್ಲ, ಆದ್ದರಿಂದ ಅವಕಾಶವನ್ನ ನೀಡ್ತಾ ಇಲ್ಲ. ಸೊ ಇನ್ನು ಏನು ವೆಲ್ಲೆಸ್ಲಿ ಬ್ರಿಡ್ಜಿಂದ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಬೇಕಾದಂತಹ ಏನು ನಾನ್ ವೆಜ್ ಫುಡ್ಗಳೆಲ್ಲ ಸಿಗ್ತದೆ ಇಲ್ಲಿ. ಸೊ ಇಲ್ಲೆಲ್ಲ ಫಿಶ್ ಫೇಮಸ್ಸು. ಸೊ ನಮ್ಮ ಈ ಪೇಜ್ನಲ್ಲಿ ಇದೆಲ್ಲ ಹೇಳ್ಬಾರ್ದು, ಆದರೂ ಇರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನ ನಾನು ವಿವರಣೆಯನ್ನ ನೀಡಿರ್ತೀನಿ. ಸೊ ಇಲ್ಲಿ ಬೋಟಿಂಗ್ ಇರುತ್ತೆ. ಇಲ್ಲಿ ನೋಡಿ, ತೆಪ್ಪ ನಡೆಸುವ ಸ್ಥಳ ನೋಡಿ, ಇಲ್ಲೆಲ್ಲ ಫಿಶ್ ಎಲ್ಲ ಇರುತ್ತೆ, ಹಾಗೆ ಬೋಟಿಂಗ್ ವ್ಯವಸ್ಥೆ ಇರ್ತದೆ. ಸೊ ಒಳಗಡೆ ಹೋಗಿ ತೋರಿಸ್ಬೋದಿತ್ತು. ನೋಡೋಣ, ಆ ಕಡೆಯಿಂದ ವ್ಯೂ ಚೆನ್ನಾಗಿದೆ, ತೋರ್ಪಡಿಸ್ತೀನಿ. ಸೊ ಇಲ್ಲಿ ರಜೆ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಪ್ರವಾಸಿಗರು ಆಗಮಿಸಿ ಇಲ್ಲಿ ಸಮಯವನ್ನು ಕಳೀತಾರೆ. ಸೊ ಬಹಳ ಚೆನ್ನಾಗಿರ್ತದೆ. ನೋಡೋಣ, ಒಂದು ವಿಡಿಯೋ ಕ್ಲಿಪ್ ತೋರಿಸೇ ಬಿಡ್ತೀನಿ. ಸೊ ಇಲ್ಲಿ ವ್ಯೂ ಪಾಯಿಂಟು ತುಂಬ ಚೆನ್ನಾಗಿದೆ, ಯಾಕೆಂದರೆ ಇಲ್ಲಿ ನೀರು ಡಿವೈಡ್ ಆಗುತ್ತೆ. ಏನೋ ವಿದ್ಯುತ್ ತಯಾರಿಕಾ ಕೇಂದ್ರಗಳಿಗೆ ನೀರು ಡಿವೈಡ್ ಆಗುತ್ತೆ. ಸೊ ಇವರೆಲ್ಲ ನನ್ನ ಪರಿಚಯಸ್ಥರು. ನೋಡಮ್ಮ, ಸುಮಾರು 5 ವರ್ಷ ಆಯಿತು ಮಾತಾಡಿದ್ರೆ ಏನೋ ಗೊತ್ತಿಲ್ಲ. ಎಲ್ಲೇ ಕರಿಯಪ್ಪಣ್ಣ ಇಲ್ವಾ? ಎಲ್ಲೋದ್ರು? ದೇವಸ್ಥಾನ ಇದ್ದಾರಾ? ಓಕೆ.
ಸೊ ಇದುವೇ ಬೋಟಿಂಗ್ ನಡೆಸುವ ಸ್ಥಳ. ನೋಡಿ, ನೀರು ತುಂಬ ಇದೆ, ತುಂಬ ಅದ್ಭುತವಾಗಿದೆ, ಹೆಚ್ಚಾಗಿದೆ ನೀರು, ಬಹಳ ಚೆನ್ನಾಗಿದೆ. ಒಂಥರ ವ್ಯೂ ಪಾಯಿಂಟ್ ತುಂಬ ಅದ್ಭುತವಾಗಿದೆ. ಸೊ ಆ ಭಾಗವಾಗಿ ಹೋದರೆ ಸೊ ಅಲ್ಲಿ ನೀರು ಧುಮುಕುವ ಸ್ಥಳ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಸೊ ನೀರು ಹೆಚ್ಚಾಗಿರೋದ್ರಿಂದ ನೀರು ಧುಮುಕುವ ಸ್ಥಳ ಅಷ್ಟು ಸ್ಪಷ್ಟವಾಗಿ ಕಾಣಲ್ಲ ಅಂದ್ಕೊಳ್ತೀನಿ. ಒಂದ್ಸಲ ಟ್ರೈ ಮಾಡ್ತೀನಿ. ಹಾಗೆ ನಿಮಗೆ ಬೋಟಿಂಗ್ ಮಾಡಬೇಕಾದ್ರೆ ನಿಮ್ಮನ್ನ ಸುಮ್ಮನೆ ಆಗಾಗ್ಗೆ ಕರ್ಕೊಂಡು ಹೊರ್ಟೋಗಲ್ಲ. ಹಾಗೆ ಇಲ್ಲಿ ಸೇಫ್ಟಿ ಜಾಕೆಟ್ ಎಲ್ಲ ಹಾಕಿ ನಿಮ್ಗೆ ಯಾವುದೇ ತರಹದ ಸಮಸ್ಯೆ ಆಗದಂತೆ ಮುಂಜಾಗ್ರತೆಯನ್ನು ಕಾಯ್ದುಕೊಳ್ತಕ್ಕಂಥ ಕೆಲಸವೂ ಸಹ ಮಾಡಲಾಗುತ್ತೆ. ಸೊ ಒಂದು
ಮೊನ್ನೆ ಯಾವ್ದೋ ಒಂದು ಕಾರ್ ಆಕ್ಸಿಡೆಂಟ್ ಆಗ್ಬಿಟ್ಟು ಗೌರ್ಮೆಂಟ್ ಬಸ್ ಅಂತ ಹೇಳ್ತಾರಲ್ಲ, ಏನಾಯ್ತದು?
ಅದಾ. ಸೊ ನಮ್ಮ ಕನ್ನಡ ಬಾವುಟದ ಒಂದು ದರ್ಶನವನ್ನು ಪಡೆಯಿರಿ. ಸೊ ಏನು ಈ ಒಂದು ಬೋಟಿಂಗ್ ನಡೆಸುವ ಸ್ಥಳದಲ್ಲಿ ಕನ್ನಡ ಪ್ರೇಮವನ್ನು ಮೆರೆಯಲಾಗ್ತಾ ಇದೆ. ಸೊ ಇಲ್ಲಿ ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿದೆ. ಸೊ ನೋಡೋಣ, ಇಲ್ಲಿ ನಮ್ಮ ಸಿಬ್ಬಂದಿಯವರು ಇರಬೇಕಿತ್ತು, ಇಲ್ಲ ಕಾಣಿಸ್ತಿಲ್ಲ. ಓ, ಇಲ್ಲಿದ್ದಾರೆ. ಸೊ ಆಂಜನೇಯ ಸ್ವಾಮಿಯವರ ದೇವಸ್ಥಾನವನ್ನು ಕಾಣಬಹುದು. ಸೊ ಮುಂದೆ ಹೋದರೆ ಮಧ್ಯರಂಗ ದೇವಸ್ಥಾನ ಇದೆ. ಸೊ ಇಲ್ಲೊಂದು ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿದೆ. ಇಲ್ಲಿ ನಮ್ಮ ಮೇಡಮ್ ಅವರವರೇ, ನಮಸ್ಕಾರ ಹೊಡೀರಿ ಮೇಡಮ್. ನೋಡಿ, ಬಹಳ ಅದ್ಭುತವಾದ ಒಂದು ವ್ಯೂ ಇದು. ತುಂಬ ಚೆನ್ನಾಗಿದೆ. ಸೊ ಅಲ್ಲಿ ಮೇಲ್ಗಡೆ ಹೋದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾಲ್ಕು ಹೋಗಲ್ಲ, ನೀವೇ ಬಂದು ನೋಡ್ಕೊಳ್ಳಿ. ಸೊ ನೀರು ತುಂಬ ಹೆಚ್ಚಾಗಿದೆ. ನೀರು ಹೆಚ್ಚಾಗಿರೋದ್ರಿಂದ ಸ್ವಲ್ಪ ವ್ಯೂ ಅಷ್ಟು ಸ್ಪಷ್ಟವಾಗಿ ಕಾಣಲ್ಲ. ಅದರಿಂದ ನೆಕ್ಸ್ಟ್ ಟೈಮು ಇಲ್ಲಿನ ಒಂದು ವ್ಯೂವನ್ನು ತೋರ್ಪಡಿಸ್ತೀನಿ. ಮನಸ್ಸಿಗೆ ತುಂಬ ಬೇಜಾರಾದಾಗ ನಾನು ಇಲ್ಲಿ ಬಂದ್ಬಿಡ್ತೀನಿ. ಸೊ ಕಳೆದ ಒಂದು 20 ದಿನಗಳಿಂದ ನೆಮ್ಮದಿ ಸಂಪೂರ್ಣವಾಗಿ ಸರ್ವನಾಶವಾಗಿದೆ. ಸ್ವಲ್ಪ ಮುಂದೆ ಬಂದರೆ ನಮಗಿಲ್ಲಿ ಮಧ್ಯರಂಗ ದೇವಸ್ಥಾನ ಸಿಗುತ್ತೆ ಬಂಧುಗಳೇ. ಸೊ ಇಲ್ಲಿ ಶಂಕರ್ ನಾಗರವರ ಹೊಸ ಜೀವನ ಸಿನಿಮಾವನ್ನ ನೋಡಿ ಈ ಒಂದು ಸ್ಥಳದಲ್ಲಿ ಹೆಚ್ಚಾಗಿ ಮಾಡಿರ್ತಾರೆ. ಸೊ ಇಲ್ಲಿ ದಾಸೋಹದ ವ್ಯವಸ್ಥೆ ಇದೆ, ನಿತ್ಯ ಅನ್ನದಾನ ಇದೆ. ಈ ಒಂದು ಮಧ್ಯರಂಗ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂದ್ರೆ, ಒಂದೇ ದಿನದಲ್ಲಿ 3 ದೇವಾಲಯಗಳನ್ನ ದರ್ಶನ ಮಾಡಿದ್ರೆ ಒಳಿತಾಗತ್ತೆ, ಪಾಪ ಮೋಕ್ಷವಾಗುತ್ತೆ ಅಂತ ಹೇಳ್ತಾರೆ. ಸೊ ಆದಿರಂಗ ಅಂದ್ರೆ ಶ್ರೀರಂಗಪಟ್ಟಣದಲ್ಲಿದೆ, ಮಧ್ಯರಂಗ ಇದು, ಆಮೇಲೆ ಅಂತ್ಯರಂಗ ಅಂತ ತಮಿಳ್ನಾಡಲ್ಲಿದೆ. ಸೊ ಈ 3 ದೇವಾಲಯಗಳನ್ನ ಒಂದೇ ಸಲ ದರ್ಶನ ಮಾಡಿದ್ರೆ ಒಳ್ಳೇದಂತೆಪ್ಪ. ಸೊ ಇದುವೇ ಶ್ರೀಚಕ್ರ ಮೀನಾಕ್ಷಿ ಟೆಂಪಲ್ ಅಂತ.
Shri Prasanna Meenakshi temple. ಇದೇನು ಶ್ರೀ ಚಕ್ರನ ಏನೋ ಹೇಳ್ತಾರಪ್ಪ, ನನಗೆ ಸರಿಯಾಗಿ ಹೇಳಕ್ ಬರಲ್ಲ. ಸೊ ಏನೋ ಮೀನಾಕ್ಷಿ ಟೆಂಪಲ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ಶಿವನ ಸಮುದ್ರ ಸಿಂಸ ಮಾರಮ್ಮ ತಾಯಿಯ ಸನ್ನಿಧಿ ಇದಾಗಿರ್ತದೆ ಬಂಧುಗಳೇ. ಬಹಳ ಬಹಳ ಪವರ್ಫುಲ್ ತಾಯಿ, ಅರ್ಥ ಆಯ್ತಾ? ತುಂಬಾ ಚೆನ್ನಾಗಿದೆ ಈ ಒಂದು ದೇವಸ್ಥಾನ. ಸೊ ಈ ತಾಯಿಯ ಸನ್ನಿಧಿಗೆ ಆಗಮಿಸಿ ತಮ್ಮ ಒಂದು ಇಷ್ಟಾರ್ಥಗಳನ್ನ ಹರಕೆ ಮಾಡ್ಕೊಂಡೋಗಿ ಖಂಡಿತವಾಗ್ಲೂ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಈ ತಾಯಿ ಆಗ್ತಾಳೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇದುವೇ ಶಿವನ ಸಮುದ್ರ ಸಿಂಸ ಮಾರಮ್ಮ, ಸಿಂಸ ಮಾರಮ್ಮ ತಾಯಿಯ ಸನ್ನಿಧಿ. ಸೊ ಹಾಗೆ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲೆಲ್ಲ ಫಿಶ್ ಲ್ಯಾಂಡ್ಗಳು, ಅರ್ಥ ಆಯ್ತಾ? ತುಂಬಾ ಜನ ಪ್ರವಾಸಿಗರು ಏನು ಈ ಒಂದು ಭರಚುಕ್ಕಿಗೆ ಬಂದಿರೋರ್ಗೆ ಈ ಸ್ಥಳ ನೆನಪಿದೆ. ಸೊ ಇಲ್ಲೆಲ್ಲ ಫಿಶ್ ಲ್ಯಾಂಡ್. ನೋಡಿ, ಈ ಒಂದು ಭರಚುಕ್ಕಿ ಪ್ರವಾಸಿ ತಾಣ ಏನಿದೆ, ಸೊ ಇಲ್ಲಿನ ರಸ್ತೆ ನೋಡಿ ಎಷ್ಟು ಹದಗೆಟ್ಟ ಪರಿಸ್ಥಿತಿ. ಸೊ ನಮ್ಮ ಹನೂರು ಕ್ಷೇತ್ರನೇ ಹಾಗೆ, ಅರ್ಥ ಆಯ್ತಾ? ಸೊ ಇದು ತಾಲೂಕು ಕೊಳ್ಳೇಗಾಲ ಆದರೂ ಸಹ ಇದು ಬಂದು ಕ್ಷೇತ್ರ ಬಂದು ಹನೂರಿಗೆ ಸೇರ್ಕೊಳ್ತದೆ. ಸೊ ಹಿಂದುಳಿದ ಕ್ಷೇತ್ರ ಹನೂರು ಕ್ಷೇತ್ರ. ಇನ್ನು ಎಡಗಡೆ ಹೋದರೆ ಗಗನಚುಕ್ಕಿ ಫಾಲ್ಸು, ಬಲಗಡೆ ಹೋದರೆ ಭರಚುಕ್ಕಿ ಫಾಲ್ಸು. ಸೊ ಗಗನಚುಕ್ಕಿ ಫಾಲ್ಸು ತುಂಬ ಡೇಂಜರು, ಅಂದರೆ ನೀರಿನ ಒಳಗಡೆ ಹೋಗಬೇಡಿ. ಇದು ಭರಚುಕ್ಕಿ ಫಾಲ್ಸು ನೋಡಿ, ಇಲ್ಲಿ ಎಂಟ್ರೆನ್ಸ್ ಫೀಸ್ ಇರ್ತದೆ, ಕಟ್ಟಬೇಕಾಗತ್ತೆ. ಸೊ ಇದುವೇ ಭರಚುಕ್ಕಿ ಫಾಲ್ಸ್ ನೋಡಿ, ಎಂಟ್ರೆನ್ಸ್ ಫೀಸ್ ಇರ್ತದೆ. ಸೊ ಬರ್ತಕ್ಕಂಥ ವಾಹನಗಳು ಎಂಟ್ರಿ ಫೀಸನ್ನು ಕೊಟ್ಟು ಸೊ ಏನೋ ಒಳಗಡೆ ಪ್ರವೇಶವನ್ನು ನೀಡಬಹುದು. ಬ್ರದರ್, ಅಲ್ಲಿ ಪಾರ್ಕಿಂಗಲ್ಲಿ ಅಲ್ಲೂ ಎಂಟ್ರಿ ಫೀಸ್ ಇದೆಯಾ? ಒಬ್ರಿಗೆ 5. ಸೊ ಅಲ್ಲೂ ಸಹ ಒಬ್ರಿಗೆ 5 ರೂಪಾಯಿ ಅಂತೆ ಎಂಟ್ರಿ ಫೀಸ್ ಇರ್ತದೆ.
ಸೊ ದಯವಿಟ್ಟು ಏನು ಈ ಭಾಗವಾಗಿ ಭರಚುಕ್ಕಿ ಏನು ಈ ಒಂದು ಜಲಪಾತಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ಎಲ್ಲೆಂದರಲ್ಲಿ ಬಿಸಾಡಬೇಡಿ. ಸೊ ಅಲ್ಲಲ್ಲೇ ಕಸದ ಬುಟ್ಟಿಗಳನ್ನು ಹಾಕಿರ್ತಾರೆ, ದಯವಿಟ್ಟು ಅದನ್ನು ಸದುಪಯೋಗನ ಪಡೀರಿ ಅಂತ ಈ ವಿಡಿಯೋ ಮೂಲಕ ಪ್ರವಾಸಿಗರಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ. ಭರಚುಕ್ಕಿ ಫಾಲ್ಸ್ ಬಹಳ ಒಂದು ಸುಂದರವಾದ ತಾಣ, ಬಹಳ ಅದ್ಭುತವಾಗಿದೆ, ಅತ್ಯದ್ಭುತವಾಗಿದೆ. ಅಯ್ಯೋ, ನಾವಿಲ್ಲೆಲ್ಲ ಕರ್ತವ್ಯ ಮಾಡ್ಬೇಕಾದ್ರೆ ಈ ಮರಗಳು ಇಷ್ಟು ಎತ್ತರಕ್ಕೆ ಬೆಳೆದಿರಲಿಲ್ಲ, ಎಲ್ಲ ಚಿಕ್ಕ ಚಿಕ್ಕದು, ಬಹಳ ಚೆನ್ನಾಗಿ ಬೆಳೆದಿದೆ, ಗ್ರೇಟ್. ಸೊ ಇಲ್ಲೆಲ್ಲ ಸೋಲಾರ್ ತಂತಿಗಳನ್ನ ಹಾಕಿದ್ದಾರೆ. ಈ ತರ ಸೋಲಾರ್ ತಂತಿಲಿ ಹೋಗಿ ನೋಡಿ ಮೂತ್ರ ವಿಸರ್ಜನೆ ಮಾಡಬೇಡಿ, ಕರೆಂಟ್ ಹೊಡೆದು ಬಿಡ್ತದೆ. ಹುಷಾರು. ಮಕ್ಕಳು ಗೊತ್ತಿಲ್ಲ ಪಾಪ, ಸ್ವಲ್ಪ ದೂರದಲ್ಲೇ ಇದ್ದಾನೆ, ಏನು ತೊಂದರೆ ಇಲ್ಲ. ಸೋಲಾರ್ ಕಲೆಕ್ಷನ್ ಇದೇನೋ ಗೊತ್ತಿಲ್ಲ, ಇನ್ನೂ ಇಲ್ಲ ಅನ್ಸುತ್ತೆ. ಬಹುಶಃ ಪ್ರವಾಸಿಗರು ಆಗಮಿಸ್ತಿರ್ತಕ್ಕಂಥ ಸ್ಥಳದಲ್ಲಿ ಏನು ಸೋಲಾರ್ಗಳನ್ನ ಹಾಕಿರಲ್ಲ. ಸೊ ಇಲ್ಲೆಲ್ಲ ಒಳಗಡೆ ನಿಷೇಧವನ್ನ ಮಾಡಿರ್ತಾರೆ. ಸೊ ಮೊದಲೆಲ್ಲ ಪ್ರವಾಸಿಗರಿಗೆ ಅವಕಾಶ ಇತ್ತು, ಇವಾಗ ನಿಷೇಧವನ್ನ ಮಾಡಿರ್ತಾರೆ. ಭರಚುಕ್ಕಿ ಫಾಲ್ಸ್ ಒಂದು ಸುಂದರವಾದ ಪ್ರಕೃತಿಯ ತಾಣ. ಸೊ ಜಲಪಾತ ಬಹಳ ಅದ್ಭುತವಾಗಿದೆ. ಅತಿ ಶೀಘ್ರದಲ್ಲೇ ತೋರ್ಪಡಿಸ್ತೀನಿ, ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ಇಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆಗಳಿದೆ. ಏನಪ್ಪಾ ಸಮಾಚಾರ? ಸೊ ಇದುವೇ ಭರಚುಕ್ಕಿ ಜಲಪಾತ. ಸೊ ನಮ್ಮ ಏನು ಈ ಒಂದು ಭರಚುಕ್ಕಿ ಜಲಪಾತ ಒಂದು ಸುಂದರವಾದ ಒಂದು ಪ್ರಕೃತಿ ತಾಣ. ದಯವಿಟ್ಟು ಏನು ಇದು ಅರಣ್ಯ ಪ್ರದೇಶವಾದ್ದರಿಂದ ಇಲ್ಲೆಲ್ಲ ಏನು ಧೂಮಪಾನ, ವಿಶೇಷವಾಗಿ ಧೂಮಪಾನ ಮಾಡಬೇಡಿ ಅಂತ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಏಕೆಂದರೆ ಇದು ಅರಣ್ಯ ಪ್ರದೇಶವಾದ್ದರಿಂದ ಸೊ ಇಲ್ಲಿನ ಒಂದು ಭದ್ರತೆಯನ್ನು ಕಾಯ್ದುಕೊಳ್ತಕ್ಕಂಥದ್ದು ಪ್ರವಾಸಿಗರಾದ ನಮ್ಮ ನಿಮ್ಮ ಹೊಣೆಯಾಗಿರ್ತದೆ. ಅಲ್ಲೇನಿಲ್ಲ ಬಿಡು, ಹೊಡಿತೀನಿ. ಹೇ ಬಿಡೋದು. ಥೂ, ಏನು ಕಡ್ಡಿ ಇಲ್ವಲ್ಲಪ್ಪ. ಹೈ, ಒಂದು ಕಡ್ಡಿ ಇಲ್ವ. ಸೊ ಇದನ್ನ ಏನು ಈ ಒಂದು ಟ್ಯಾಂಕ್ ಕವರ್ನ ಕಿತ್ತಾಕ್ತಾ ಇತ್ತು. ಸೊ ಅದರಿಂದ ಲಾಗ್ ಕಟ್ಟಾಗೋಯ್ತು. ಸೊ ಮತ್ತೆ ಭರಚುಕ್ಕಿ ಜಲಪಾತದ ವಿಡಿಯೋ ತೋರ್ಪಡಿಸ್ತೀನಿ.
ಏನಪ್ಪಾ? ಸೊ ಇಲ್ಲೆಲ್ಲ ಸೋಲಾರ್ಗಳನ್ನು ಅಳವಡಿಸಿರ್ತಾರೆ. ಸೊ ಮೊದಲೆಲ್ಲ ಈ ಥರ ಸೋಲಾರ್ ಏನೂ ಇರಲಿಲ್ಲ, ಇವಾಗ ಸೋಲಾರನ್ನು ಅಳವಡಿಸಿದ್ದಾರೆ. ಯಾಕೆಂದರೆ ಪ್ರಾಣಿಗಳಿಂದ ಯಾವುದೇ ತರಹದ ಸಮಸ್ಯೆಗಳಾಗದಂತೆ ಮುಂಜಾಗ್ರತೆಯನ್ನು ಕಾಯ್ದುಕೊಂಡಿದ್ದಾರೆ ಅಂತ ಹೇಳ್ಬಹುದು. ಸೊ ಕೋತಿಗಳದ್ದು ಕ್ವಾಟ್ಲೆ ಜಾಸ್ತಿ. ಸೊ ನೋಡಿ, ಇಲ್ಲೆಲ್ಲ ಪ್ರವಾಸಿಗರು ಏನು ಈ ಮೇಲ್ಭಾಗದಲ್ಲಿ ನಿಂತು ವೀಕ್ಷಣೆ ಮಾಡಲು ಒಂದು ಸುಸಜ್ಜಿತವಾದ ವ್ಯವಸ್ಥೆಗಳನ್ನು ಮಾಡಿದ್ದಾರೆ ಅಂತ ಹೇಳ್ಬಹುದು. ನೋಡಿ ಹೇಗಿದೆ. ಸೊ ನಾನು ಏನೋ ಇಲ್ಲಿ ಕರ್ತವ್ಯದಲ್ಲಿದ್ದಾಗ ಸೊ ಇದರ ಮೇಲ್ಭಾಗ ಅಲ್ಲೆಲ್ಲ ಪ್ರವಾಸಿಗರು ಜಮಾಯಿಸ್ತಿದ್ರು. ಸೊ ಪ್ರಾಣವನ್ನ ಕಳೆದುಕೊಳ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಪ್ರವಾಸಿಗರ ಒಂದು ಹುಚ್ಚಾಟವನ್ನ ತಡಿತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ವಿ. ಸೊ ಅಲ್ಲಿ ನಮ್ಮ ಬೈಕ್ ಟ್ಯಾಂಕ್ ಕವರ್ನ ಈ ಕೋತಿಗಳು ಕಟ್ ಮಾಡ್ಬಿಡ್ತವೆ. ಸೊ ಗೆಳೆಯರೇ, ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.